ಮಹಾಜ್ಞಾನಿ ಮಡಿವಾಳ ಶಿವಯೋಗಿಯನ್ನು ಧ್ಯಾನಿಸಿಕೊಂಡು ಇವತ್ತಿನ ವಿಷಯ ಗುರು ಹೆಂಗಿರಬೇಕು, ಶಿಷ್ಯನ ಹೆಂಗಿರ್ಬೇಕು. ಗುರು ಶಿಷ್ಯನ್ ಪಡ್ಕೋಬೇಕಾದ್ರೆ, ಶಿಷ್ಯ ಗುರುವಿನ ಪಡ್ಕೋಬೇಕಾದ್ರೆ, ನೀವು ಕಾರ್ಯಕ್ರಮ ಮಾಡೋ ಹಿರಿಯರೆಲ್ಲರೂ ಕಾರ್ಯಕರ್ತರು ಈ ಥರ ಗದ್ದಲ ಮಾಡಿದ್ರಿ ಅಂದ್ರೆ ಪುರಾಣ ಏನು ವ್ಯವಸ್ಥೆ? ಹುಡುಗರನ್ನ ತಂದು ಗಲಾಟೆ ಮಾಡಿಸಿ ಬೆಳಗನ ಒಂದು ವ್ಯವಸ್ಥೆ ಮಾಡ್ರಿ. ಇದು ಅಪಸ್ವರ ಆಗಬಾರ್ದು. ಅಪ್ಪಗಳು ಕೇಳೋರಿಗಾರ ಅವಕಾಶ ಬೇಕಲ್ಲ, ಹೇಳೋರಿಗೇನು ಆ ಸದುಪಯೋಗ ಆಗ್ಬೇಕಲ್ಲ. ಚಂದ ನೋಡ್ಕೊಳ್ರಿ ನೀವೆಲ್ಲರೂ. ಮಡಿವಾಳಪ್ಪನ ಶಿಷ್ಯ ಹ್ಯಾಂಗಾದ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ಪೂಜ್ಯರು ಹೇಳ್ಕೊಂಬಂದ್ರು. ಮತ್ತು ನಮ್ಮ ಗೊಲ್ಲಾಳಪ್ಪ ಗೌಡ್ರು ಬಿಜಾಪುರದ ಕೊಡುಗೆ ಭಾಳ ದೊಡ್ಡದು ಅಂತ ಹೇಳಿದರು. ಬಂತನಾಳ ಶಿವಯೋಗಿ ಅಪ್ಪಗಳಿಂದ ಹಿಡ್ಕೊಂಡು ಸಿದ್ದೇಶ್ವರ ಅಪ್ಪಗಳನ್ನು ಹಿಡ್ಕೊಂಡು ನಮ್ಮ ಶಿವಾನಂದ ಪೂಜ್ಯರು ಕೂಡ ಬಿಜಾಪುರ ಜಿಲ್ಲೆದವರು ಅನ್ನುವಂಥ ಮಾತು ಬಹಳ ಬಿಜಾಪುರಕ್ಕೆ ಬಹಳ ಒತ್ತು ಕೊಟ್ಟು ಮಾತಾಡಿದರು. ನಾನು ಕೂಡ ಬಿಜಾಪುರ ಜಿಲ್ಲೆದೇ ನಮ್ಮ ತಾಯಿಯವರು. ಬಿಜಾಪುರ ಜಿಲ್ಲೆಯ ಭಾಳ ಕೊಡುಗೆ ಭಾಳ ದೊಡ್ಡದದ. ಹಿಂದೆ ಐದು ಮಂದಿ ಜಗದ್ಗುರುಗಳು ಬಿಜಾಪುರ ಜಿಲ್ಲೆದವರೇ. ಯಾಕಂತ ಕೇಳಿದ್ರೆ ತವ್ರ ಮನಿ ಇರ್ಬೋದು, ಆದ್ರೆ ಗಂಡನ ಮನಿ ಬೆಳಗುದು ಭಾಳ ದೊಡ್ಡದದ. ತವ್ರ ಮನೆಗೆ ಹೆತ್ತು ಹಡ್ದು ಹಡ್ದಿರ್ಬೋದು, ಆ ಗೌರವವನ್ನು ಉಳಿಸಿಕೊಂಡು ಹೋಗ್ತಕ್ಕಂಥ ಆ ಹೆಣ್ಣು ಮಗಳು ಎಷ್ಟು ಗಂಡನ ಮನೆಗೆ ಮಹತ್ವ ಇರ್ತದೆ, ಹಾಗೆ ಈ ಸ್ವಾಮಿಗಳು ಎಲ್ಲ ಸಂತರು ಆ ಗೌರವವನ್ನು ಉಳಿಸಿಕೊಂಡು ಬೆಳೆಸ್ಕೊಂಡು ಬಂದಿರತಕ್ಕಂಥ ಕೊಡುಗೆ ನಾವು ನೆನಪಿ ನೆನಪು ಮಾಡ್ಕೋಬೇಕಾಗ್ತದೆ. ಇವತ್ತ ಆ ಜಿಲ್ಲೆ ಈ ತಾಲೂಕ ಸಂಬಂಧ ಇಲ್ಲ. ಮಾಡುವ ಕಾರ್ಯ, ನಡೆಯುವ ರೀತಿ, ನುಡಿಯುವ ಶಬ್ದ ಒಂದ ಆಗಿರ್ಬೇಕು. ಇವತ್ತು ಕೃಷ್ಣಪ್ಪ ಭಾಳ ಮಂದಿ ಊರಾಗ ಹುಟ್ಟ್ಯಾರ, ಭಾಳ ಮಂದಿ ಸತ್ತಾರ, ಭಾಳ ಮಂದಿ ಮನುಷ್ಯರಾಗ್ಯಾರ. ಎಲ್ಲರಿಗೆ ಮಹಾದೇವನಾಗ್ಲಕ್ ಬರಲಿಲ್ಲ, ಕೃಷ್ಣಪ್ಪ ಆಗ್ಲಕ್ ಬರಲಿಲ್ಲ. ಕೃಷ್ಣಪ್ಪ ಒಬ್ಬನೇ ಆದ. ಅನೇಕ ಹಿರಿಯರಿರ್ಬೋದು, ಅದರ ಅದರ ಕೊಡುಗೆ ಇರ್ಬೋದು.
ಕಡಕೋಳ ಮಠಕ್ಕೆ ಕೊಡುಗೆ ಇರ್ಬೋದು, ಊರಿಗೆ ಕೊಡುಗೆ ಇರ್ಬೋದು. ಒಂದು ವೇದ ವಾಕ್ಯ ಹೇಳ್ತದೆ, ಭ್ರಮರ ಕೀಟ ನ್ಯಾಯದಂತೆ ಅಂತ. ಭ್ರಮರ ಕೀಟ ನ್ಯಾಯದಂತೆ ಅಂದ್ರೆ ಏನು ಅಂತ ಕೇಳಿದ್ರೆ, ನಿಮ್ಮ ಮನ್ಯಾಗ ಒಂದು ಮಣ್ಣಿನ ಹೆಂಟಿದ ಒಂದು ಮನಿ ಮಾಡ್ತದ ಹುಳ. ನೋಡಿದ್ರಿ ಈಗ ಇರ್ಲಕ್ಕಿಲ್ಲ ಅಂತ ಅನಿಸ್ತದ. ಅವಾಗೆಲ್ಲ ಮಣ್ಣಿನ ಮನೆಗಳಿದ್ದು, ಜಂತಿ ಮನಿ ಇದ್ದು, ಕುಡಿ ಕುಟಾರಿ ಹುಳ ಅಂತ ಕರಿತಿದ್ರು ಅದಕ್ಕೆ. ನಾವು ನೋಡೀವಿ ಸಣ್ಣವರಿದ್ದಾಗ ಅದು ಹೊಡಿತಿದ್ದೆವು. ನಮ್ಮ ತಾಯಾರು ಅಂತಿದ್ರಪ್ಪ, ಇದು ಇದು ಮನಿ ಹೊಡಿಬೇಕಂತ. ಅದು ಒಡೆದು ನೋಡಿದ್ರೆ ಒಳಗೆ ಕೀಡಿ ಇರ್ತಿದ್ದು, ಕೀಡಿ ಇರ್ತಿದ್ದು ಇನ್ನೂ ಇರ್ಬೋದು. ಅದು ಏನು ಕೀಡಿ ತರಬೇಕಾದ್ರೆ ಒಂದು ಪಕ್ಕದ ಹುಳ ತರ್ತದ. ಅದು ಹೆಂಗೆ ತರ್ತದ ಅಂತ ಕೇಳಿದ್ರೆ, ಇಲ್ಲೇನು ಗಿಡಗಳು ಇರ್ತಾವಲ್ಲ ಸಣ್ಣ ಸಣ್ಣ ಗಿಡದಾಗ ಅದು ಕೀಡಿ ಮೇಯ್ಕೊಂತ ಇರ್ತದ. ಅದು ತಪ್ಪಲು ಮೇಯ್ಕೊಂತ ಹೂವು ಮೇಯ್ಕೊಂತ ಇರ್ತದ. ಅದು ಹುಳ, ಪಕ್ಕದ ಹುಳ ತಿರ್ಗಾಡ್ಕೊಂತ ಹೋತದ, ನೋಡ್ಕೊಂತ ಹೋತದ. ಅದು ಇಷ್ಟು ಕೀಡಿ ತಗೊಳಂಗಿಲ್ಲ. ಅದು ಯಾಕೆ ತಗೊಳಂಗಿಲ್ಲ ಅಂದ್ರೆ, ಯಾವಾಗ ಅದ್ರ ಶಬ್ದ ಕೇಳಿ ಹೆಡಕ್ಕೆ ಎತ್ತದ ಅದನ್ನೇ ಹಿಡಿತದಂತ. ಯಾವಾಗ ಶಬ್ದವನ್ನು ಕೇಳಿ ಹೆಡಕ್ಕೆ ಎತ್ತಿ ನೋಡ್ತದ ಅದನ್ನು ಹಿಡ್ಕೊಂಡು ಹೋಗಿ ಮನೆಯಾಗಿಟ್ಟು ನಾದ ಮಾಡ್ತದಂತ. ನಾದ ಇಪ್ಪತ್ತೊಂದು ದಿನ ಅದ್ರ ಮ್ಯಾಲ ಕೂತು ಒದರ್ತದಂತದು. ಆ ಶಬ್ದ ಕೇಳಿ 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 ಆ ಕೀಡಿ ಪಕ್ಕದ ಹುಳ ಆಗ್ತದ, ತನ್ನ ಸ್ವರೂಪ ಆಗ್ತದ. ಹಂಗ ಕೃಷ್ಣಪ್ಪ ಮಡಿವಾಳಪ್ಪನ ವಿಚಾರಗಳು ಕೇಳಿ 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 ಮಡಿವಾಳಪ್ಪನ ಸ್ವರೂಪನೇ ಆಗ್ತಾನೆ. ಅಲ್ಲಿ ಅನೇಕ ಶರಣರು ಬರ್ತಾರೆ, ರಾಮಪ್ಪ ಬರ್ತಾನೆ, ಚನ್ನೂರ್ ಜಲಾಲ್ ಸಾಹೇಬ್ ಬರ್ತಾನೆ, ಕೂಡ್ಲಿಗಿಯ ಕೂಡ್ಲಿಗೆ ಬಸಲಿಂಗಪ್ಪ, ಕೂಡ್ಲಿಗೆ ಗೌಡ ಬರ್ತಾನೆ. ನಲವತ್ತ ನಾಲ್ಕು ಮಂದಿ ಶಿಷ್ಯರ ಲಿಸ್ಟ್ನ್ಯಾಗ ಅಗ್ರಗಣ್ಯರು ಒಂದು ಐದಾರು ಮಂದಿ ಅಷ್ಟೇ. ಬಾಗಮ್ಮ ಗೌಡತಿ ಬರ್ತಾಳೆ, ಬಸಲಿಂಗಮ್ಮ ಗೌಡತಿ ಬರ್ತಾಳೆ. ಅನೇಕ ನಮ್ಮ ಪೂಜ್ಯರು ಹೇಳಿದ್ರಲ್ಲ, ಬಸವ ಕಲ್ಯಾಣದೊಳಗೆ ಅನುಭವ ಮಂಟಪ ನಂತರ ಕಡಕೋಳದೊಳಗೆ ಅನುಭವ ಮಂಟಪ ನಡೆದೋಯ್ತು ಅನ್ನುವಂಥ ಮಾತು. ಆ ಅನುಭವದ ಮಂಟಪದೊಳಗೆ ಕೈನೂರದ ಪರವಾಗಿ ಒಬ್ಬ ಕೃಷ್ಣಪ್ಪ ಅಗ್ರಗಣ್ಯನಾಗ್ತಾನೆ. ಅವ ಶಿಷ್ಯ ಗುರು ಹೆಂಗ ಒಂದು ಹುಡುಗಿ ನೋಡಿ ಮದುವೆ ಮಾಡ್ಕೋತಾನೆ ಹುಡುಗ, ಕನ್ಯೆ ನೋಡಿ ಮದುವೆ ಮಾಡ್ಕೋತಾನೆ. ಮತ್ತು ಹುಡುಗಿ ವರ ನೋಡ್ತಾಳೆ, ಯಾರ ಮುಂದೆ ಹೇಳಂಗಿಲ್ಲಕಿ, ತಾಯಿ ಮುಂದಷ್ಟೇ ಹೇಳ್ತಾಳೆ, ನನಗೆ ಆ ವರ ಪಾಸದ ಇಲ್ಲ ಅಂತ. ಎಲ್ಲರ ಮುಂದೆ ಹೇಳಂಗಿಲ್ಲ. ಹುಡುಗ ಎಲ್ಲರ ಮುಂದೆ ಹೇಳ್ತಾನೆ, ಗೆಳೆಯರ ಮುಂದೆ ಹೇಳ್ತಾನ, ತಂದೆ ತಾಯಿ ಮುಂದೆ ಹೇಳ್ತಾನ, ತನಗೆ ಸಂಬಂಧಿಕರ ಮುಂದೆ ಹೇಳ್ತಾನ, ಹುಡುಗಿ ಚಲೋ ಆದಳ ಮಾಡ್ಕೋತೀನಿ, ಹುಡುಗಿ ಚಲೋ ಇಲ್ಲ ಮಾಡ್ಕೊಳ್ಳೋದು. ಹಂಗ ಗುರುವಿನನ್ನ ಮಾಡ್ಕೋಬೇಕಾದ್ರ ಶಿಷ್ಯ ಗೊತ್ತಿರ್ಬೇಕು.
ಶಿಷ್ಯಗ ಗುರುವಿನ ಮಾಡ್ಕೊಳ್ಳೋದು ಗೊತ್ತಿರಬೇಕು. ಸುಮ್ಮನೆ ಹೋಗಿ ಹಳ್ಳಕ್ಕೆ ಬೀಳಬಾರ್ದು. ಕುಡ್ಡ ಕುಂಟರು ಕೂಡಿ ಹಳ್ಳ ಬಿದ್ದಂಗಂತ. ಅವ್ ಕುಂಟಿರ್ತಾನೆ, ಕುಡ್ಡಿರ್ತಾನೆ, ಇಬ್ಬರು ದಾಟ್ಸಂಗಿಲ್ಲ ಅಂತ. ಈ ಭವಸಾಗರವನ್ನು ದಾಟಿಸುವಂತಹ ಸಾಮರ್ಥ್ಯ ಯಾವ ಗುರುವಿನಲ್ಲಿರ್ತದ ಅವನೇ ಅರ್ಹನು ಅನ್ನುವಂಥ ಮಾತ ಎಲ್ಲರೂ ಹೇಳ್ಕೊಂಡ್ಬರ್ತಾರೆ. ಅದೇ ರೀತಿಯಾಗಿ ಬಸವಣ್ಣನ ಮಂಟಪದೊಳಗೆ ಅರವತ್ತ್ಮೂರು ಮಂದಿ ಪುರಾತನರಿದ್ರು. ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಗಣಗಳಿದ್ರು. ಅವರ ಗಣಗಳು ಪ್ರಸಾದ ಮಾಡಿ ಬಸವಣ್ಣನ ಹೆಸರು ಕೊಂಡಾಡ್ತಿದ್ರು, ಬಸವಣ್ಣನ ಕೀರ್ತಿಯನ್ನು ಹಬ್ಬಿಸ್ತಿದ್ರು. ಅವಾಗ ಪತ್ರಿಕೆಗಳಿರಲಿಲ್ಲ, ಅವಾಗ ಪೇಪರ್ಗಳಿರಲಿಲ್ಲ. ಜಂಗಮರಿಗೆ ಊಟ ಹಾಕಿ ಬಸವಣ್ಣ ಆರಾಮಿರ್ರಿ ಅಂತಿದ್ದ. ಅವರು ಏನು ಮಾಡ್ತಿದ್ರು ಅಂದ್ರೆ ಬಸವಣ್ಣನ ಕೀರ್ತಿಯನ್ನು, ಕಲ್ಯಾಣದ ಕೀರ್ತಿಯನ್ನು ಮನೆ ಮನೆಗೆ ಮುಟ್ಟಿಸ್ತಿದ್ರು. ಅವರು ವಾರ್ತಾಪತ್ರ ಆಗಿದ್ರು. ಅರವತ್ತ್ಮೂರು ಮಂದಿ ಶರಣರು ಅನುಭವ ಮಂಟಪ ನಡೆಸ್ತಿದ್ರು. ಇವತ್ತು ಪಾರ್ಲಿಮೆಂಟ್ ಅಂತ ಹೆಂಗೆ ಕರಿತೀವಿ ಹಂಗ ಈಗ ಅದು ಕಲ್ಯಾಣದೊಳಗೆ ಪಾರ್ಲಿಮೆಂಟ್ ಆಗಿರ್ತಿತ್ತು ಅನ್ನುವಂಥ ಭಾವವನ್ನು ಇವತ್ತ ಪೂಜ್ಯರು ಭಾಳ ಚಂದ ಕೃಷ್ಣಪ್ಪನ ಬಗ್ಗೆ, ಮಡಿವಾಳಪ್ಪನ ಬಗ್ಗೆ, ಕಾಶಿಬಾಯಿ ಬಗ್ಗೆ ಭಾಳ ಚಂದ ಹೇಳ್ಕೊಂಬಂದ್ರು. ಹೆಂಗೆ ಗುರು ಶಿಷ್ಯರ ಅನ್ಯೋನ್ಯವಾದಂಥ ಸಂಬಂಧ, ನಾ ಹಾದರ ಮಾಡಿದ್ದೇನ ಅಂತ ಹೆಂಗೆ ನಮ್ಮ ಗವಾಯಿಗಳು ಮಡಿವಾಳಪ್ಪನ ಶಿಷ್ಯ ಹಾಡದ್ನಲ್ಲ, ಹಾದರಂದ್ರೆ ಆ ಹಾದರಲ್ಲ, ಗುರು ಶಿಷ್ಯರ ಸಂಬಂಧ, ಲಿಂಗಾಂಗ ಸಾಮರಸ್ಯದ ಸಂಬಂಧ, ಅದು ಹಾದರ ಅಂತ ಕರ್ಕೊಂಬಂದ್ರು ಅವರು. ಗೊತ್ತಿರಂಗಿಲ್ಲ ಗುರು ಶಿಷ್ಯರ ಹೇಳುವಂಥ ಶಬ್ದ, ಪಂಚಾಕ್ಷರಿ ಮಹಾಮಂತ್ರದ ಶಬ್ದ ಯಾರಿಗೂ ಹೇಳಕ್ ಬರಂಗಿಲ್ಲ ಅದು. ಹಂಗ ಆ ಶಬ್ದದ ಸ್ಪರ್ಶವನ್ನ ಗುರು ಶಿಷ್ಯರಿಗೆ ಗೊತ್ತಿರ್ತದ ಅನ್ನೋದ್ರ ಬಗ್ಗೆ ಅವರು ಪದ್ಯದ ಮುಖಾಂತರ ಬಹಳ ಚಂದ ಹಾಡ್ಕೊಂಡ್ ಬಂದಿದ್ದಾರೆ. ಅದೇ ರೀತಿಯಾಗಿ ನೀವು ಕೂಡ ಗುರುವಿನ ಮಕ್ಕಳಾಗಿ ಲಿಂಗ ಲಿಂಗ ಕಟ್ಕೊಂಡು ಲಿಂಗ ಪೂಜೆ ಮಾಡ್ಕೊಳ್ರಿ. ಅದರಷ್ಟು ಸಮಾಧಾನ ಶಾಂತಿ ಅದರೊಳಗೂ ಇಲ್ಲ. ಗುರು ಕೊಟ್ಟಿರ್ತಕ್ಕಂಥ ಮಹಾಮಂತ್ರ ನಮ್ಮ ಜೊತೆಗೆ ಬರ್ತದ. ಲಿಂಗ ಗುರು ಕೊಟ್ಟ ಲಿಂಗ ಮಾತ್ರ ಬರ್ತದ. ನೀ ಸಾವ್ಕಾರೀನಿ, ನಾನು ಎಷ್ಟು ಗಂಟು ಗಳಿಸೀನಿ, ನಾ ಹತ್ತು ತೊಲಿ ಬಂಗಾರ ಗಳಿಸೀನಿ, ನಾ ಒಂದ್ ಎರಡು ಅಂತಸ್ ಮನಿ ಕಟ್ಸೀನಿ, ನೂ ನೂರು ಮ ನೂರು ಎಕರೆ ಜಮೀನು ಕಳಿಸೀನಿ, ತೊಗೊಂಡು ಹೋಗ್ತೀನಿ ಅಂದ್ರೆ ಯಾವುದೇ ಅಧಿಕಾರ ಇಲ್ಲ. ತೊಗೊಂಡು ಹೋಗಲಕ್ಕೂ ಬರಂಗಿಲ್ಲ. ಬರಾಗೇನು ತಂದಿಲ್ಲ ಅಂದ್ಮಳಕ್ ಹೋಗಂಗೆ ಹೆಂಗೆ ಒಯ್ಲಕ್ ಬರ್ತದ? ಬರಾಗನು ಕಾಲೇ ಬಂದೀವಿ, ಹೋಗಂಗನು ಕಾಲೇ ಹೋಗ್ತೀವಿ. ಇದನ್ನ ಪಕ್ಕಾ ತಿಳ್ಕೊಳ್ಳುವಂಥ ಅರಿವು ಮಾಡುವಂಥ ಮಡಿವಾಳಪ್ಪನ ಪುರಾಣವನ್ನು ಭಾಳ ಚಂದ ಕೇಳ್ಕೊಂಬಂದಿರಿ ಅನ್ನುವಂಥ ಭಾವನೆಯನ್ನು ಇಲ್ಲಿ ವ್ಯಕ್ತಪಡಿಸಿ, ನಮ್ಮ ಗೊಲ್ಲಾಳಪ್ಪ ಗೌಡರು ಸೊನ್ನದ ಪೂಜ್ಯರಿಗೆ ನಮಗೆ ಬಹಳ ಮಂದಿ ಕಾಡಿದ್ರು ಅಂತ. ಎಲ್ಲರಿಗೂ ಕಾಡಂಗಿಲ್ಲ ಜನ. ಬಂಗಾರದ ವರಿಗಲ್ಲಿಗೆ ಹಚ್ಚಬೇಕಾದ್ರೆ ಅಕ್ಕ ಸಾಲಿನ ಬಲಿ ಹೋಗ್ಬೇಕಾಗ್ತದೆ. ಬಂಗಾರ ಆದ ಇಲ್ಲ ಅಂತ ಕೆಬ್ಬಣಕ್ಕೆ ತಿಕ್ತಾರ ಯಾರು?
ಕಂಚಿಗೆ ಕೆಬ್ಬಣಕ್ಕೆ ತಿಕ್ಕಂಗಿಲ್ಲ, ಬಂಗಾರಕ್ಕೆ ತಿಕ್ತಾರ. ಹಂಗೆ ನಮಗೆ ಜನ ಹೊರಗಲ್ಗೆ ಹೆಚ್ಚಾರ ನಮಗೆ. ಅದು ಹೊರಗಲ್ಲ ಇವತ್ತ ಬಂಗಾರಾಗಿ ಕೂತ್ಕೊಂಡದ ಅಂತ ಭಾವಿಸ್ಕೊಂಡು ಗೊಲ್ಲಾಳಪ್ಪ ಗೌಡ್ರು ಅದರೊಳಗೆ ಸಕ್ರಿಯವಾಗಿ ಪಾಲ್ಗೊಂಡು ನಮ್ಮ ಪಟ್ಟಾಧಿಕಾರದೊಳಗೆ, ಪೂಜ್ಯರ ಪಟ್ಟಾಧಿಕಾರದೊಳಗೆ ಭಾಳ ಸಕ್ರಿಯವಾಗಿ ತನ್ನ ಬಂಧು ಬಾಂಧವರು ಎಲ್ಲ ಅನೇಕ ಜನ ನಮ್ಮ ದುಮ್ಮದ್ರಿ ಶಾಂತಗೌಡ್ರಂಥ ಪ್ರತಿಷ್ಠಿತ ವ್ಯಕ್ತಿಗಳು ಇವತ್ತ ಆ ಕಾರ್ಯವನ್ನು ಮಾಡಿ ಸಮಾಜದ ಕೊಡುಗೆಯಾಗಿ ನಮ್ಮನ್ನು ಧರ್ಮ ಪ್ರಚಾರಕ್ಕೆ ದಾಸೋಹಕ್ಕಾಗಿ ನಮ್ಮನ್ನು ಮೀಸಲಾಗಿ ಈ ಕ್ಷೇತ್ರದ ಆ ದೇವ್ರಿಗೆ ಗೊತ್ತಿರ್ತದೆ, ಯಾರಿಗೆ ತಗೋಬೇಕು ಅನ್ನೋದು ಗೊತ್ತಿರ್ತದೆ, ಯಾರಿಗಾರ ತೊಗೊಂಡ್ರೆ ಕಚ್ಬಿಚ್ಚಿ ಆಗ್ತದೆ, ಯಾರಿಗೆ ತಗೊಳ್ಳೋದು ಅನ್ನೋದು ಗೊತ್ತಿರ್ತದೆ ಅವನಿಗೆ. ಆ ಸ್ಥಾನವನ್ನು ತುಂಬಿರ್ತಕ್ಕಂಥ ಪೂಜ್ಯರು ಭಾಳ ಒಳ್ಳೆಯತನ ಕಾರ್ಯವನ್ನು ಮಾಡಿದ್ದಾರೆ. ಇವತ್ತು ಏನು ನಮ್ಮ ಗೊಲ್ಲಾಳಪ್ಪ ಗೌಡ್ರು ಹೇಳಿದರು, ಅಲ್ಲಿ ಹೊಲದಾಗ ಹೋಗಿ ಟೆಂಟ್ ಹೊಡೆದು ಪುರಾಣ ನಡೆಸ್ಬೇಕಂತ. ಅದು ಅಪ್ಪವರು ವಿಚಾರ ಮಾಡಿದರು, ನಾವು ಅಂದಿವಿ ಇಲ್ಲೇ ಮಾಡಿದ್ರೆ ಸೂಕ್ತ ಅನ್ನಿಸ್ತದ. ಅವನ ಕ್ಷೇತ್ರದಾಗ ಎಷ್ಟೇ ಜಾಗ ಇರಲಿ, ಕೇಳುವ ಕಿವಿಗಳು, ನೋಡುವ ಕ ನೋಡುವ ಮನುಷ್ಯಗಳು ಇದು ಒಂದಾಗಿರ್ತದೆ ಅನ್ನುವಂಥದ್ದು ಭಾವನೆಯನ್ನು ವ್ಯಕ್ತಪಡಿಸಿ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಕಾರ್ಯವನ್ನು ಮತ್ತೆ ಈ ಕ್ಷೇತ್ರದ ಬಗ್ಗೆ ಮಾಡೋಣ ಅನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರೆ ಗೊಲ್ಲಾಳಪ್ಪ ಗೌಡರು. ಅದೇ ರೀತಿ ಅವರ ಸೇವೆ, ಜನಸೇವೆ, ಧರ್ಮ ಸೇವೆಯನ್ನು ಮಾಡುವಂಥ ಶಕ್ತಿ ನಿಮ್ಮೆಲ್ಲರಿಗೆ ಕೊಡಲಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಮಾಡ್ತೇನೆ.
ಆಶೀರ್ವಚನ.